ಗುರುಗುಂಟಾ ಪಂಪಾಪತಿ ದೇವಸ್ಥಾನದಲ್ಲಿ ಇಫ್ತಿಯಾರ್ ಕೂಟ, ಭಾವೈಕ್ಯತೆ ಬೆಸುಗೆಗೆ ಕೊಂಡಿ ಗಂಭೀರ ಮಠ. ಹೌದು, ಪವಿತ್ರ ರಂಜಾನ್ ಹಬ್ಬದಲ್ಲಿ ಹಮ್ಮಿಕೊಳ್ಳುವ ಇಫ್ತಿಯಾರ್ ಕೂಟಗಳು ಭಾವೈಕ್ಯತೆಯ ಬೆಸುಗೆಯಾಗಿ ಕಾರ್ಯನಿರ್ವಹಿಸುತ್ತವೆ ಎಂದು ದಿವಂಗತ ವೇದಮೂರ್ತಿ ಶ್ರೀ ರುದ್ರಯ್ಯ ಸ್ವಾಮಿ ಗಂಭೀರ ಮಠ ಸೇವಾ ಸಮಿತಿಯ ಪ್ರಮುಖ ರಾಚಾರ್ಯ ಸ್ವಾಮಿ ಗಂಭೀರ ಮಠ ಹೇಳಿದರು. ರಂಜಾನ್ ಹಬ್ಬದ ಪ್ರಯುಕ್ತ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟಾದ ಪಂಪಾಪತಿ ದೇವಸ್ಥಾನದಲ್ಲಿ ಪಂಪಾಪತಿ ಯುವಕ ಮಂಡಳಿ ಹಾಗೂ ದಿವಂಗತ ವೇದಮೂರ್ತಿ ಶ್ರೀ ರುದ್ರಯ್ಯಸ್ವಾಮಿ ಗಂಭೀರಮಠ ಸೇವಾ ಸಮಿತಿಯ ಸಹಯೋಗದಲ್ಲಿ ಶನಿವಾರ ಸಂಜೆ ಹಮ್ಮಿಕೊಂಡ ಇಫ್ತಿಯಾರ್ ಕೂಟದಲ್ಲಿ ಪಾಲ್ಗೊಂಡು ಊಟ ಉಣಬಡಿಸಿ ನಂತರ ಮಾತನಾಡಿದರು. ಮುಸ್ಲಿಮರಿಗೆ ರಂಜಾನ್ ಪವಿತ್ರ ಹಬ್ಬವಾಗಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವಿರುವ ರೋಜಾ ವೃತ್ತಾಚರಣೆ ನಿರಂತರತೆ ರಿಟೇಕ್ ನಿರತರಿಗೆ ಉಣಬಡಿಸುವ ಸೇವೆ ನಮಗೆ ಸಿಕ್ಕಿದ್ದು ಪುಣ್ಯ ಸಿಕ್ಕಷ್ಟು ಖುಷಿಯಾಗಿದೆ. ನಮ್ಮ ಗ್ರಾಮದಲ್ಲಿ ನಡೆಯುವ ಪ್ರತಿ ಹಬ್ಬ ಹರಿದಿನಗಳನ್ನು ಜಾತಿ ಭೇದ ಮಾಡದೆ ಹಿಂದೂ ಮುಸ್ಲಿಮರೆಲ್ಲರೂ ಸೇರಿ ಭಾತೃತ್ವ ಭಾವನೆಯೊಂದಿಗೆ ಹಬ್ಬಗಳನ್ನಾಚರಿಸಿ ಮಾದರಿಯಾಗಿದ್ದೇವೆ. ಅದರ ಪ್ರತಿರೂಪವೇ ನೂರಾರು ಸಂಖ್ಯೆಯ ಮುಸ್ಲಿಂ ಬಾಂಧವರು ಬಂದು ಇಂದಿನ ಪ್ರಸಾದವನ್ನು ಸೇವಿಸಿದ್ದಾರೆ ಎಂದರು. ಈ ಮಹತ್ ಸೇವಾ ಕಾರ್ಯದಲ್ಲಿ ರಾಜಯ್ಯ ಸ್ವಾಮಿ ಗಂಭೀರಮಠ, ಅಮರೇಶ ಸ್ವಾಮಿ ಗಂಭೀರಮಠ, ನಾಗರಾಜ ಭೋವಿ, ಎಚ್ ಜಿಎಂ ರುದ್ರಪ್ಪ ಕುಂಬಾರ, ಶರಣ ಬಸವ ಕುಂಬಾರ ಅರಿಕೇರಿ, ವೀರೇಶ ಅಮ್ಮಾಪುರ, ಚಂದ್ರು ಕುಂಬಾರ, ಶಬ್ಬೀರ್ ಶೇಖ್, ಅಮರೇಶ ಕುಂಬಾರ ಕೋರಕೊಳ್ಳ, ಲಕ್ಷ್ಮಣ ದೋರಿ, ಅಮರೇಶ ಶೆಟ್ಟಿ ಬಂದೇನವಾಜ್, ಶಿವಕುಮಾರ ಸ್ವಾಮಿ ಹಿರೇಮಠ, ಅಮರೇಶ ಹುಗಾರ್, ಬಸವರಾಜ ಬಸವರಾಜ ಜಾನೇಕಲ್ ಇದ್ದರು. ವರದಿ ಆನಂದ ತುರ್ವಿಯಾಳ್, N K S T V four, Raichur.